ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತು ನಾನು ಯಾವುದೋ ಬೇರೆ ಇಸ್ಲಾಂ ರಾಷ್ಟ್ರದ ವಿಷಯವನ್ನು ಹೇಳ್ತಾ ಇಲ್ಲ. ಯಾವುದೋ ಪಾಕಿಸ್ತಾನನೋ ಅಥವಾ ಅಫ್ಘಾನಿಸ್ತಾನನೋ ಬಾಂಗ್ಲಾದೇಶದೋ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಭಾರತ ದೇಶದಲ್ಲಿ ಅದು YogiAdityanath ಅಂತ YogiAdityanath ಅವರು ಮುಖ್ಯಮಂತ್ರಿ ಆಗಿರುವಂಥ ರಾಜ್ಯದಲ್ಲಿ ಹಿಂದೂಗಳ ದಯನೀಯ ಸ್ಥಿತಿಯ ಬಗ್ಗೆ ಒಂದು ವರದಿಯನ್ನು ಒಂದು ನ್ಯಾಯಾಂಗ ಸಮಿತಿ ಸರ್ಕಾರಕ್ಕೆ ಸಲ್ಲಿಸಿದೆ. ಇದು ಯಾವುದೇ ಪತ್ರಿಕೆಯಲ್ಲಿ ಆದ್ಯತೆಯಿಂದ ಪ್ರಕಟಗೊಂಡಿಲ್ಲ. ಸಿಂಗಲ್ ಕಾಲಮಲ್ಲಿ ಕೆಲವು ಪೇಪರ್ಗಳಲ್ಲಿ ಬಂದಿದೆ, ಅದನ್ನು ಯಾರೂ ಗಮನಿಸಿರೋದೇ ಇಲ್ಲ. YogiAdityanath ಇರುವ ಈ ಅವಧಿಯಲ್ಲಿಯೇ ಈ ಸಂಖ್ಯೆಗಳು ಕ್ಷೀಣಗೊಂಡದ್ದನ್ನು ನೋಡಿದರೆ ಅಪ್ಪಿತಪ್ಪಿ 2027ರಲ್ಲಿ YogiAdityanath ಸರ್ಕಾರ ಬಿದ್ದು ಎಲ್ಲಿಯಾದರೂ ಅಖಿಲೇಶ್ ಯಾದವ್ ಏನಾದರೂ ಅಲ್ಲಿ ಸರ್ಕಾರವನ್ನು ಮಾಡಿದರೆ ಹಿಂದೂಗಳ ಸ್ಥಿತಿ ಇನ್ನೆಷ್ಟು ದಯನೀಯವಾಗಬಹುದು ಅನ್ನುವುದನ್ನು ಸುಮ್ಮನೆ ಆಲೋಚನೆ ಮಾಡಿ. ಹಾಗಾದರೆ YogiAdityanath ಇದ್ರ ಕುರಿತು ಏನೂ ಮಾಡಿಲ್ವಾ? ಈ ಅಪಸವ್ಯ ಜರುಗಿದ್ದು YogiAdityanath ಸಂದರ್ಭದಲ್ಲಿ ಅಲ್ಲ. YogiAdityanath ಬಂದ ಮೇಲೆ ಇದನ್ನು ರಿಪೇರಿ ಮಾಡುವ ಕೆಲಸವನ್ನು ಮಾಡಿದ್ದಾರೆ. ಹುಲಿಗಳಂತೆ ಓಡಾಡ್ತಾ ಇದ್ದಂಥ ಮಾರುವೇಷದ ಛದ್ಮವೇಷದ ಜನರನ್ನು ಇಲಿಯನ್ನಾಗಿ ಮಾಡಿ ಮೂಲೆಗುಂಪು ಮಾಡಿದ್ದಾರೆ. ಅವರೇ ನೇಮಕಾತಿ ಮಾಡಿದಂಥ ಒಂದು ನ್ಯಾಯಾಂಗ ಸಮಿತಿಯ ವರದಿ ಇದು. ಏನು ಹೇಳ್ತದೆ ವರದಿ ಅಂತ ಮೊದಲು ನೋಡಿಬಿಡೋಣ, ಆಮೇಲೆ ಹೆಂಗೆ ಹಿಂಗಾತು ಅಂತ ನಿಮ್ಗೆ ಅದರ ಸಾರಾಸಾರ ವಿಚಾರವನ್ನು ತಿಳಿಸ್ತೇನೆ. ನ್ಯಾಯಾಂಗ ಸಮಿತಿ ಯಾವಾಗ ರಚನೆ ಆಯಿತು ಅಂತಂದರೆ, ಉತ್ತರ ಪ್ರದೇಶದ ಸಂಭಲ್ ಎನ್ನುವಂಥ ಪುಣ್ಯಕ್ಷೇತ್ರ, ಹಿಂದೂಗಳ ಪುಣ್ಯಕ್ಷೇತ್ರ, ಕಲ್ಕಿ ಅವತಾರ ಎತ್ತರ ಇರುವಂಥ ಪ್ರದೇಶ, ಹರಿಹರೇಶ್ವರ ದೇವಸ್ಥಾನ ಇರುವಂಥ ಪ್ರದೇಶ, ಅದನ್ನು JamaMasjid ಆಗಿ ಪರಿವರ್ತಿತಗೊಂಡಿರುವಂಥ ಪ್ರದೇಶ, ಅಲ್ಲಿ ಒಂದು ಹಿಂಸಾಕಾಂಡ ನಡೆಯುತ್ತೆ. ಅದರ ಬಗ್ಗೆ ಆಮೇಲೆ ಮಾತಾಡ್ತೀನಿ, ಯಾವಾಗಾಯಿತು ಹೆಂಗಾಯಿತು ಅನ್ನೋದನ್ನು ಆಮೇಲೆ ಮಾತಾಡೋಣ. ಅದಾದ ಮೇಲೆ ಒಂದು ನ್ಯಾಯಾಂಗ ಸಮಿತಿಯನ್ನು ಮಾಡ್ತಾರೆ YogiAdityanath ಅವರು. ಆ ಸಮಿತಿಯ ವರದಿ ಹೇಳುತ್ತೆ ಏನಪ್ಪ ಅಂತಂದರೆ, 1948ರಲ್ಲಿ 45% ಇದ್ದಂಥ ಹಿಂದೂಗಳು ಈ ಪ್ರದೇಶದಲ್ಲಿ, ಎಲ್ಲೇ ಈ ಸಂಭಲ್ ಎನ್ನುವಂಥ ಪುಣ್ಯಕ್ಷೇತ್ರದಲ್ಲಿ 45% ಇರುವಂಥ ಹಿಂದೂಗಳು ಇವತ್ತು 15% ಇಳಿದಿದ್ದಾರೆ. ಉಳಿದವ್ರು ಎಲ್ಲಿ ಹೋದ್ರಂಗಾರೆ? ಉಳಿದ 30% ಎಲ್ಲಿ ಹೋದರು? ಈ 30% ಜನ, ಬಹಳಷ್ಟು ಜನ ಇಲ್ಲಿಯ ಹಿಂಸಾಕಾಂಡವನ್ನು, ಮುಸಲ್ಮಾನರ ದೌರ್ಜನ್ಯವನ್ನು ಸಹಿಸಲಾರದೆ ಸಂಭಲನ್ನು ತೊರೆದು ಹೋದರು. ಇಲ್ಲವೇ ಅವರ ಆಕ್ರಮಣದಿಂದಾಗಿ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡರು. ಈ 1948ರಲ್ಲಿ 45% ಇದ್ರಲ್ಲ, ಮುಂದೆ 1951ರಲ್ಲಿ ಜನಗಣತಿ ಆಗ್ತದೆ, 3 ವರ್ಷದ ನಂತರ.
ಆವಾಗ ಕೂಡ 45% ಇರ್ತಾರೆ ಹಿಂದೂಗಳು. ಮುಂದೆ 2011ರ ಜನಗಣತಿಯ ಸಂದರ್ಭದಲ್ಲಿ, ಅಂದರೆ ಮುಂದೆ 60 ವರ್ಷದ ನಂತರ ಜನಗಣತಿ ಆಗ್ತದೆ, ಆ ಸಂದರ್ಭದಲ್ಲಿ 45% ಇದ್ದಂಥ ಹಿಂದೂಗಳ ಸಂಖ್ಯೆ 22% ಆಗತ್ತೆ. ಅಂದರೆ ಬರೋಬ್ಬರಿ ಅರ್ಧಕ್ಕಿಂತ ಕಡಿಮೆ ಆಗುತ್ತೆ. ಈಗ ಅದು 15%ಗೆ ಕುಸಿದಿದೆ. ಎಲ್ಲೋ ಸಂಬಲ್ನಲ್ಲಿ, ಉತ್ತರ ಪ್ರದೇಶದಲ್ಲಿ ನಮಗೇನು ಸಂಬಂಧ ಅದು ಅಂತ ದಯವಿಟ್ಟು ಅನ್ಬೇಡ್ರಿ. ಏಕೆಂದರೆ ನಮ್ಮ ಸ್ಥಿತಿಯೂ ಅಷ್ಟೇ ಚಿಂತಾಜನಕವಾಗಿದೆ. ನಮ್ಮಲ್ಲಿ ಕೂಡ ಅದೇ ರೀತಿಯಾದಂಥ ದೌರ್ಜನ್ಯಕ್ಕೆ ಸರ್ಕಾರಗಳು ಪೂರಕವಾಗಿ ಸಹಾಯ ಮಾಡ್ತಾ ಇದ್ದಾವೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತು ಚಾಮುಂಡಿ ಬೆಟ್ಟದ ವಿಚಾರದಲ್ಲಿ ಆಡ್ತಾ ಇರುವಂಥ ಮಾತನ್ನು ನೋಡಿದರೆ, ಮಾಡ್ತಾ ಇರುವಂಥ ಟಿಪ್ಪು ಜಯಂತಿಗಳನ್ನು ನೋಡಿದರೆ, ಮುಸಲ್ಮಾನರ ತುಷ್ಟೀಕರಣವನ್ನು ನೋಡಿದರೆ, ಗುತ್ತಿಗೆಯಲ್ಲಿ ಮುಸಲ್ಮಾನರಿಗೆ ಮೀಸಲಾತಿ ಮಾಡ್ತಾ ಇರುವುದನ್ನು ನೋಡಿದರೆ, ಕರ್ನಾಟಕದಲ್ಲಿಯೂ ಕೂಡ ಹಿಂದೂಗಳು ಆರಾಮಾಗಿ ಜೀವನ ಮಾಡ್ತಾರೆ ಅಂತ ದಯವಿಟ್ಟು ಕಲ್ಪನೆಯನ್ನು ಮಾಡ್ಕೋಬೇಡ್ರಿ. ಸುಪ್ರೀಂ ಕೋರ್ಟ್ಗೆ ಸರ್ಕಾರ ಒಂದು ಅಂಕಿಅಂಶಗಳನ್ನು ಕೊಟ್ಟು ಡಿಕ್ಲರೇಷನ್ ಕೊಡ್ತು, ಅಫಿಡೇವಿಟ್ ಕೊಡ್ತು 14 ಜನವರಿ 2023ಕ್ಕೆ, ಅಂದರೆ 2024ರ ಚುನಾವಣೆಗೆ ಸ್ವಲ್ಪ ಮುಂಚೆ. ಏನಂತ ಡಿಕ್ಲರೇಷನ್ ಕೊಡ್ತೀವಿ ಅಂತ ಕೇಳಿದರೆ ನಿಮಗೆ ಇದರ ಭಯಾನಕತೆ ಅರಿವಾಗುತ್ತೆ. ಸರ್ಕಾರ ಕೊಟ್ಟಿರುವಂಥ ಡಿಕ್ಲರೇಷನ್ ಯಾವುದೋ ರಾಜಕೀಯ ಪಕ್ಷ ಅಲ್ಲ, ಸರ್ಕಾರ ಅಂಕಿಅಂಶಗಳ ಸಮೇತ ಕೊಡಬೇಕಾಗತ್ತೆ ಸುಪ್ರೀಂ ಕೋರ್ಟಿಗೆ. ಸುಳ್ಳು ಹೇಳಲಿಕ್ಕಾಗಲ್ಲ ಕೋರ್ಟ್ ಎದುರಿಗೆ. ಅದು ಸರ್ಕಾರ, ಯಾವುದೋ ಖಾಸಗಿ ಪಾರ್ಟಿ ಅಲ್ಲ. 28 ರಾಜ್ಯಗಳಲ್ಲಿ, 8 ಯೂನಿಯನ್ ಟೆರಿಟರಿಗಳಲ್ಲಿ ಇರೋದು ಭಾರತ ದೇಶದಲ್ಲಿ ಒಟ್ಟು. ಅದರಲ್ಲಿ 10 ರಾಜ್ಯಗಳಲ್ಲಿ ಹಿಂದೂಗಳ ಅಲ್ಪಸಂಖ್ಯಾತರಾಗಿದ್ದಾರೆ. 28 ರಾಜ್ಯ ಇರೋದು ಭಾರತ ದೇಶದಲ್ಲಿ. ಆ 28 ರಾಜ್ಯಗಳಲ್ಲಿ 10 ರಾಜ್ಯಗಳಲ್ಲಿ ಹಿಂದೂಗಳೇ ಅಲ್ಪಸಂಖ್ಯಾತರು, ಮುಸಲ್ಮಾನರ ಬಾಹುಳ್ಯ. ಇನ್ನು ಈ ಉತ್ತರ ಪ್ರದೇಶದ ಜನಗಣತಿಯ ಲೆಕ್ಕಾಚಾರ ಹೇಳ್ಬಿಡ್ತೇನೆ, ಅದಾದಮೇಲೆ ಸಹ ವಿಷಯಕ್ಕೆ ಬರೋಣ. ಮೊದಲು ಸ್ಟ್ಯಾಟಿಸ್ಟಿಕ್ಸ್ ನೋಡಿಬಿಟ್ರೆ ಆಮೇಲೆ ಇದರ ತೀವ್ರತೆಯ ಅರಿವಾದ್ಮೇಲೆ ಅದ್ರ ಬಗ್ಗೆ ಮಾತಾಡಿದರೆ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ ಅಂತ ಮೊದಲು ಅಂಕಿ ಸಂಖ್ಯೆಗಳನ್ನ ಹೇಳ್ಬಿಡ್ತೇನೆ. ಅಂಕಿ ಸಂಖ್ಯೆ ನಂಗೆ ಇಷ್ಟ ಆಗೋದಿಲ್ಲ, ಯಾಕಂದರೆ ಮಾತಾಡುವಾಗ ಭಾಳ ನಿಖರತೆ ಇರಬೇಕು, ನೋಟ್ಸ್ ಮಾಡ್ಕೊಂಡಿರಬೇಕು, ತಾಳೆ ಹಾಕಿ ನೋಡಬೇಕು, ಸುಳ್ಳು ಸುಳ್ಳು ಏನೋ ಹೇಳೋಕ್ಕಾಗಲ್ಲ. ನಾಳೆ ಕೇಸ್ಗಳು ಬಿದ್ದಾಗ ಕೋರ್ಟ್ಗೆ ಹೋಗಿ ನಾವು ಪ್ರೂವ್ ಮಾಡಬೇಕಾಗತ್ತೆ, ರುಜುವಾತ ಮಾಡಬೇಕಾಗತ್ತೆ. ಸುಮ್ಮನೆ ಗಾಳಿಯಲ್ಲಿ ಮಾತಾಡ್ದಂಗೆ, ಯಾವುದೋ ಸೋಷಿಯಲ್ ಮೀಡ್ಯಾದಲ್ಲಿ ಮಾತಾಡ್ದವ್ರಂಗೆ ನಾನು ಮಾತಾಡೋಕ್ಕಾಗಲ್ಲ. ಅಂಕಿ ಸಂಖ್ಯೆಗಳನ್ನು ಜೊತೆಗೆ ಇಟ್ಕೊಂಡೇ ಮಾತಾಡೋದು ನಾನು. ಒಟ್ಟು ನರೇಟಿವನ್ನು ಹೇಳ್ಬೋದೇ ವಿನ ಅಂಕಿ ಸಂಖ್ಯೆ ಹೇಳ್ಬೇಕಾದ್ರೆ ಹೆಚ್ಚು ನಿಖರವಾಗಿ ಮಾತಾಡಬೇಕಾಗ್ತದೆ. 2011ರ ಜನಗಣತಿಯ ಪ್ರಕಾರ ಉತ್ತರ ಪ್ರದೇಶದಲ್ಲಿ 915 ಟೌನ್ನಲ್ಲಿ 231 ಟೌನ್ಗಳಲ್ಲಿ 915 ಲೆಕ್ಕ ಹಾಕಿದಾಗ 231 ಟೌನ್ಗಳಲ್ಲಿ ಮುಸಲ್ಮಾನರ ಸಂಖ್ಯೆ 25% ಇದೆ.
93 ಟೌನ್ಗಳಲ್ಲಿ 70% ಇದ್ದಾರೆ. 915 ಟೌನ್ಗಳಲ್ಲಿ 231ರಲ್ಲಿ ಅವರು ಬಹುಸಂಖ್ಯಾತರು. ಅಂದರೆ 25% ಟೌನ್ಗಳು ಮುಸಲ್ಮಾನ ಬಾಹುಳ್ಯ ಸಂಖ್ಯೆ ಆಗಿದೆ. 99 ಟೌನ್ಗಳಲ್ಲಿ 70% ಇದ್ದಾರೆ. 37 ಟೌನ್ಗಳಲ್ಲಿ 80ರಿಂದ 90% ಇದ್ದಾರೆ. 5 ಟೌನ್ಗಳಲ್ಲಿ 90% ಇದ್ದಾರೆ. ಒಟ್ಟು 915 ಟೌನ್ಗಳನ್ನು ಲೆಕ್ಕ ಹಾಕಿ ಅದರಲ್ಲಿ 25% ಟೌನ್ಗಳಲ್ಲಿ ಅವರೇ ಬಾಹುಳ್ಯ ಉಳ್ಳಂಥ ಜನ ಮುಸಲ್ಮಾನರು. ಅಂದರೆ 231 ಟೌನ್ಗಳಲ್ಲಿ ಅವರ ಬಾಹುಳ್ಯ ಇದೆ. ಅಲ್ಲಿಗೆ ನೀವು ಆಲೋಚನೆಯನ್ನು ಮಾಡಿ. ಈಗೇನು ವಿಷಯ ಏನಪ್ಪ ಹಂಗಾರೆ ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಿ ಸುಮಾರು 2000 ಜನರನ್ನು ಮಾತನಾಡಿಸಲಾಗತ್ತೆ. ಈ ನ್ಯಾಯಾಂಗ ಸಮಿತಿ ಮಾತಾಡಿಸ್ತದೆ, ಏನು ನಿಮ್ಮದು ಸಂಬಲ್ನಲ್ಲಿ ಏನು ನಿಮ್ಮ ಸಮಸ್ಯೆ, ಯಾಕೆ ಹಿಂಗಾಗಿದೆ? ಅಲ್ಲಿ ಒಂದು ದೊಡ್ಡ ದಂಗೆ ಆಗಿದೆ 1978ರಲ್ಲಿ ಸಂಭಲ್ನಲ್ಲಿ ದಂಗೆ ಆಗಿದೆ. ಆ ದಂಗೆಯ ಸಂದರ್ಭದಲ್ಲಿ ಅಲ್ಲಿರುವಂಥ ಎಲ್ಲ ಹಿಂದೂಗಳನ್ನು ಓಡಿಸಲಾಯಿತು. ಕೇವಲ ಕಾಶ್ಮೀರ ಮಾತ್ರ ಅಲ್ಲ, ಶ್ರೀನಗರ ಮಾತ್ರ ಅಲ್ಲ, ಅಸ್ಸಾಂನಲ್ಲಿ ಮಾತ್ರ ಈ ರೀತಿಯ ಇದು ನಡೆದದ್ದಲ್ಲ, ಉತ್ತರ ಪ್ರದೇಶದಲ್ಲಿ ಕೂಡ ಅದೇ ರೀತಿಯದಾದಂಥ ಭಾಳ ದೊಡ್ಡದಾದಂಥ ಪೀಡನೆ ಕಾರ್ಯ ಆಯಿತು. ಆ ಸಂದರ್ಭದಲ್ಲಿ ಜನ ಬಿಟ್ಟು ಹೋಗಬೇಕಾದಂಥ ಅನಿವಾರ್ಯತೆ ಬಂತು ಅಂತ ದೈನಿಕ ಭಾಸ್ಕರ್ ಇವತ್ತು ವರದಿಯನ್ನು ಮಾಡಿದೆ. ಈಗ ಅದಕ್ಕೆ ಕಾಯಕಲ್ಪ ಮಾಡುವ ಕೆಲಸವನ್ನು YogiAdityanath ಮಾಡ್ತಾ ಇದ್ದಾರೆ. ಸಂಭಲ್ನ ಯಾವ ಹರಿಹರೇಶ್ವರ ದೇವಸ್ಥಾನವನ್ನು ಜಾಮಾ ಮಸ್ಜಿದ್ ಅಂತ ಮಾಡಲಾಯಿತು, ಈಗ ಅದು ಜುಮ್ಮಾ ಮಸ್ಜಿದ್ ಅಂತ ಅದಕ್ಕೆ ASI ಹೇಳ್ತಾ ಇದೆ. ನೋಡಿ, 1920ರಲ್ಲಿ ಈ ಸಂಭಲ್ನ ಹರಿಹರೇಶ್ವರ ದೇವಸ್ಥಾನವನ್ನು ASIಗೆ ವಹಿಸಿಕೊಳ್ಳಲಾಗಿದೆ, ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾಗೆ ವಹಿಸಿಕೊಳ್ಳಲಾಗಿದೆ. ಅವರು 105 ವರ್ಷಗಳ ಕಾಲ ಅಲ್ಲಿ ಕಾಲೇ ಇಡಲಿಲ್ಲ. ಯಾಕೆ ಕಾಲಿಡಲಿಲ್ಲ ಅಂದರೆ, ಆ ಸಂಭಲ್ನ ಹರಿಹರೇಶ್ವರ ದೇವಸ್ಥಾನವನ್ನು ಕೆಡವಿ ಮುಂಭಾಗವನ್ನು ಅದನ್ನು ಮಸೀದಿಯನ್ನಾಗಿ ಮಾಡಿದ್ರು ಇವರು. ಮಸೀದಿಯನ್ನಾಗಿ ಮಾಡಿದರು. ಅಲ್ಲಿ ಇದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ಸೇರಿದಂಥ ಇಲಾಖೆಗೆ ಸೇರಿದಂಥ ಜಾಗ ಇದು ಅಂತ ಹೇಳಿದಾಗ ಹೊಡೆದು ಅಲ್ಲಿ ಆ ಅಧಿಕಾರಿಗಳನ್ನು ಓಡಿಸಲಾಯಿತು. ಅಷ್ಟೇ ಅಲ್ಲ, ಮೊನ್ನೆ ರಂಜಾನ್ ಸಂದರ್ಭದಲ್ಲಿ ಕೋರ್ಟ್ಗೆ ಹೋಗ್ತಾರೆ ಇವರು, ಜಾಮಾ ಮಸ್ಜಿದ್ ಸಮಿತಿಯವರು ಹೋಗಿ ಹೇಳ್ತಾರೆ, ನಾವು ಸುಣ್ಣ ಬಣ್ಣ ಮಾಡಬೇಕು, ನಮಗೆ ನಮ್ಮ ಸುಪರ್ದಿಗೆ ಕೊಡಿ ಜಾಮಾ ಮಸ್ಜಿದ್ನ, ನಾವು ಸುಣ್ಣ ಬಣ್ಣ ಹಚ್ಚಲಿಕ್ಕೆ ಅನುಮತಿ ಕೊಡಿ ಅಂತ. ಉದ್ದೇಶ ಏನು? ಒಳಗಿರುವಂಥ ಹಿಂದೂ ಸ್ಕಲ್ಪ್ಚರ್ಗಳೇನಿದೆ ಅದನ್ನು ನಾಶ ಮಾಡಿಬಿಡ್ಬೇಕು. ಆವಾಗ ನೀವು ಹಿಂದೂಗಳದ್ದು ಅಂತ ಹೇಳೋಕ್ಕಾಗಲ್ವಲ್ಲ, ಈಗಾಗಲೇ ಅದು ಕೋರ್ಟ್ನಲ್ಲಿದೆ ಅದು. ಇದಕ್ಕೆ 19 ನವೆಂಬರ್ 2024ಕ್ಕೆ ಸಂಬಲ್ ಕೋರ್ಟ್ನಲ್ಲಿ ಜಡ್ಜ್ ಇದ್ದಂಥ ಆದಿತ್ಯ ಸಿಂಗ್ ಅವರು ಇದರ ಸರ್ವೆ ಮಾಡಿ ಅಂತ ಹೇಳಿದರು. ಇದು ಹಿಂದೂಗಳ ದೇವಸ್ಥಾನ, ಮುಸಲ್ಮಾನರ ಮಸೀದಿನ ಅಂತ ತೀರ್ಮಾನ ಆಗಿಬಿಡಲಿ ಅಂತ, ಕಾರ್ಬನ್ ಡೇಟಿಂಗು ಎಲ್ಲ ಮಾಡಿಬಿಡಿ, ಅದೇನಿದೆ ಉತ್ಖನನ ಬೇಡ, ಉಳಿದೆಲ್ಲ ಮಾಡಿ ಅಂತ ಮಾಡ್ಲಿಕ್ಕೆ ಶುರು ಮಾಡಿ 21ನೇ ತಾರೀಕು ಶುರು ಮಾಡಿದರು. 21ಕ್ಕೆ ಕಂಪ್ಲೀಟ್ ಆಗಲಿಲ್ಲ. 24ನೇ ತಾರೀಕಿಗೆ ಮತ್ತೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರ ಸಹಯೋಗದೊಂದಿಗೆ ಈ ಅಡ್ವೊಕೇಟ್ ಕಮಿಷನರ್ ಅಂತಿರ್ತಾರೆ, ರಮೇಶ್ ಸಿಂಗ್ ರಾಘವ್ ಅನ್ನೋರನ್ನ ನೇಮಕಾತಿ ಮಾಡಿತ್ತು ಕೋರ್ಟು. ಈ ರಮೇಶ್ ಸಿಂಗ್ ರಾಘವ್ ಅವರ ನೇತೃತ್ವದಲ್ಲಿ ಇದರ ಸಂಪೂರ್ಣವಾದಂಥ ಸಮೀಕ್ಷೆಯ ಕೆಲಸ ಮಾಡ್ಲಿಕ್ಕೆ ಬರ್ತಾರೆ, ಸರ್ವೆ ಮಾಡ್ಲಿಕ್ಕೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ದೊಡ್ಡ ದಂಗೆಯನ್ನು ಎಬ್ಬಿಸ್ಬಿಡ್ತಾರೆ ಅಲ್ಲಿ ಇರುವಂಥ ಮುಸಲ್ಮಾನರು. ಅದು ಹೋಗಿ ಕಲ್ಲು ಹೊಡಿತಾರೆ, 4 ಜನರ ಮೇಲೆ ಗುಂಡೇಟಾಗತ್ತೆ. ನೋಡಿದರೆ ಪೊಲೀಸರು ಹೊಡೆದ ಗುಂಡಲ್ಲ, ನಾಡ ಪಿಸ್ತೂಲ್ನಲ್ಲಿ ಹೊಡೆದಂಥ ಗುಂಡು. ಆ ಗುಂಡುಗಳು ಪಾಕಿಸ್ತಾನದಿಂದ ಬಂದಿರುವಂಥ ಬಂದೂಕಿನಿಂದ ಹೊಡೆದಂಥದ್ದು ಅಂತ ಆಮೇಲೆ ಪ್ರೂವ್ ಆಯಿತು. ಆಮೇಲೆ ಇವ್ರದ್ದೊಂದು ಮೋಡಸ್ ಆಪರೆಂಡಿ ಇದೆ. ಏನಂದರೆ, ಈ ರೀತಿ ದಂಗೆ ಮಾಡುವ ಸಂದರ್ಭದಲ್ಲಿ ಇಬ್ಬರನ್ನ ಬಳಸ್ಕೋತಾರೆ ಇವರು. ಒಂದು, ಮನೆಗಳ ಮೇಲೆ ಮಾಳಿಗೆ ಮೇಲೆ ಕಲ್ಲುಗಳ ರಾಶಿಯನ್ನು ಹಾಕೋತಾರೆ. ಮುಂಚೆ ವಾರಗಟ್ಟಲೆ ಮುಂಚೆ ತಯಾರಿ ನಡೀತದೆ. ದಕ್ಷಿಣ ದಿಲ್ಲಿಯಲ್ಲಿ ನಡೆದಂಥ ಹಿಂಸಾಚಾರವನ್ನು ನೆನಪು ಮಾಡ್ಕೊಳ್ಳಿ, ಸ್ವತಃ ಅಲ್ಲಿಯ ಕಾರ್ಪೊರೇಟರ್ ಅದನ್ನು ಮಾಡಿಸಿದ್ದ. ಅದೇ ರೀತಿ ಕೂಡ ಈ ಉತ್ತರ ಪ್ರದೇಶದ ಸಂಭಲ್ನಲ್ಲಿ ಆಗಿದ್ದು. ಸಂಭಲ್ನಲ್ಲಿ ಎಲ್ಲ ಮನೆಗಳ ಮೇಲೆ ಕಲ್ಲಿನ ರಾಶಿ, ಇಟ್ಟಿಗೆಯ ರಾಶಿ, ಲೋಡ್ಗಟ್ಟಲೆ ಇಟ್ಟಿಗೆ ರಾಶಿ ಅಂತ ತರ್ತಾರೆ. ಕರೆಕ್ಟಾಗಿ ಸರ್ವೆ ಮಾಡ್ಲಿಕ್ಕೆ ಬರುವಂಥ ಸಂದರ್ಭದಲ್ಲಿ ಮೇಲಿಂದ ತೂರಾಟ ನಡೆಸ್ತಾರೆ. ಈ ಮಹಿಳೆಯರು ಮತ್ತು ಮಕ್ಕಳನ್ನು ಬುರ್ಕ ಹಾಕ್ಕೊಂಡು ಬರ್ತಾರೆ ಅವರೆಲ್ಲ. ಒಳಗಡೆ ಗಂಡಸರಿದ್ದಾರೋ ಹೆಂಗಸರಿದ್ದಾರೋ ಗೊತ್ತಾಗಲ್ಲ ನಿಮಗೆ. ಅವರೆಲ್ಲ ಬಂದು ದಾಳಿಯನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನೀವು ಹೆಣ್ಮಕ್ಳ ಮೇಲೆ ಉಲ್ಟಾ ದಾಳಿ ಮಾಡ್ಲಿಕ್ಕೆ ಆಗೋದಿಲ್ಲ, ಪೊಲೀಸರಿಗೂ ಕಷ್ಟ, ಅಲ್ಲಿರುವಂಥ ಪಾಪ ಹಿಂದೂಗಳು ಯಾರಿದ್ದಾರೆ ಅವ್ರಿಗೂ ಕಷ್ಟ, ಈ ಸರ್ವೆ ಮಾಡುವಂಥ ಸಂದರ್ಭದಲ್ಲಿರುವಂಥ ಉಳಿದ ಭದ್ರತಾ ಸಿಬ್ಬಂದಿಯವ್ರಿಗೂ ಕಷ್ಟ. ಇವರೆಲ್ಲ ಬಂದು ಕಲ್ ತೂರ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಅವ್ರನ್ನ ಬಂಧಿಸಂಗೂ ಇಲ್ಲ, ಬಂಧಿಸಿದ್ರೆ ಕಷ್ಟ, ಬಂಧಿಸದೇ ಇದ್ದರೆ ಇವರ ಹಠಾಟೋಪ ಜಾಸ್ತಿ ಆಗತ್ತೆ. ಈ ರೀತಿಯಾದಂಥ ದಂಗೆ ಆದ ಮೇಲೆ ಬಹಳಷ್ಟು ಜನ ಹಿಂದೂಗಳು ಅದನ್ನು ತೊರೆದು ಬಿಡ್ತಾರೆ ಸಂಭಲನ್ನು. ಅದಾದಮೇಲೆ YogiAdityanath ಅಲ್ಲಿ ಒಂದು ಚೌಕಿಯನ್ನು ಮಾಡ್ತಾರೆ. ಚೌಕಿಯನ್ನು ಮಾಡಿ ಪೊಲೀಸ್ ಸ್ಟೇಷನ್ನ ಮಾಡ್ತಾರೆ. ಮಾಡಿದ ಮೇಲೆ ಈ ಅಖಿಲೇಶ್ ಯಾದವ್ ತನ್ನ ಗುಂಪನ್ನು ಕಳಿಸ್ತಾರೆ. ಇಡೀ ಸಂಭಲ್ ಅನ್ನೋದು ವಕ್ಫಿಗೆ ಸೇರಿದ್ದು ಅಂತ ದಾಖಲಾತಿ ತೊಗೊಂಡೊಬ್ಬ ಹೋಗ್ಬಿಡ್ತಾನೆ. ನೋಡಿ ಹೆಂಗಿದೆ, ನೋಡಿದರೆ ಎಲ್ಲ ಫರ್ಜಿ ಡಾಕ್ಯುಮೆಂಟ್, ಎಲ್ಲ ನಕಲಿ ಡಾಕ್ಯುಮೆಂಟು. ಆ ಡಾಕ್ಯುಮೆಂಟ್ ತೊಗೊಂಡು ಈ ಮನುಷ್ಯ ಹೋಗಿರ್ತಾರೆ ಅಲ್ಲಿ. ಸರ್ಕಾರ ಕೇಳುತ್ತೆ, ಕೊಡಪ್ಪ ನಿನ್ನ ದಾಖಲೆ ಎಲ್ಲಿದೆ ಅಂತ. ನೋಡಿದರೆ ಎಲ್ಲ ಸುಳ್ಳು ದಾಖಲೆಯನ್ನು ಕೊಟ್ಟಿರ್ತಾರೆ. ಅದಾದಮೇಲೆ ಆತನನ್ನು ಹೊಡೆದೋಡಿಸಲಾಗತ್ತೆ, ಪೊಲೀಸ್ ಚೌಕಿ ಮಾಡಲಾಗತ್ತೆ. ಪೊಲೀಸ್ ಚೌಕಿ ಮಾಡೋದು ಅಷ್ಟೇ ಅಲ್ಲ, ಇಡೀ ಏರಿಯಾದಲ್ಲಿ ಜೀರ್ಣೋದ್ಧಾರ ಕೆಲಸ ಶುರುವಾಗತ್ತೆ. ಅಲ್ಲಿ ಬರ್ಕ್ ಅಂತೇಳಿ ಅಲ್ಲಿಯ MP ZiaUrRehmanBarq ಅಂತೇಳಿ ಇವ್ರ ಕುಟುಂಬದವರೇ ಕಳೆದ ಸತತ ಒಂದು 20 ವರ್ಷದಿಂದ ಅಲ್ಲಿ ಆಡಳಿತ ಮಾಡ್ಕೊಂಡ್ಬಂದಿದ್ದಾರೆ. ಅವ್ರ ಮಗ ಒಬ್ಬ ಇದ್ದಾನೆ, MLA Iqbal Mahmood ಅಂತೇಳಿ, ಆತ ಸೊಹೇಲ್ ಅಹಮದ್, ಇಕ್ಬಾಲ್ ಮಹಮೂದನ ಮಗ ಸೊಹೇಲ್ ಅಹಮದ್ ಅನ್ನೋ ಅಲ್ಲಿ MLA, ಅವನ ಮೇಲೂ ಕೇಸ್ ಹಾಕಲಾಗಿತ್ತು. ಸುಮಾರು 2,250 ಜನ ಇದರಲ್ಲಿ ಆರೋಪಿಗಳಿದ್ದಾರೆ. ಈ ಬರ್ಕ್ ಇದಲ್ಲ, ZiaUrRehmanBarq, ಇದೆಲ್ಲ ವ್ಯವಸ್ಥೆ ಮಾಡಿ ಇವ್ರ ಮೇಲೆ ದಾಳಿ ಮಾಡಲಿಕ್ಕೆಲ್ಲ ವ್ಯವಸ್ಥೆ ಮಾಡಿ ಈತ ದಿಲ್ಲಿಗೆ ಓಡಿ ಹೋಗ್ಬಿಡ್ತಾನೆ. ಆತನ ಮೇಲೆ ಮೊಕದ್ದಮೆ ಇದೆ. ಈತನ ಮನೆಯನ್ನು YogiAdityanath ಕೆಡಿಸಿದ್ರು. ಒಬ್ಬ MP ಮನೆಯನ್ನು ಅಕ್ರಮವಾದ ಕಟ್ಟಡ ಅಂತ YogiAdityanath ಬುಲ್ಡೋಸರ್ ಹಾಕಿ ಕೆಡವಿಸ್ತಾರೆ. ಅಷ್ಟೇ ಅಲ್ಲ, ಎಲೆಕ್ಟ್ರಿಸಿಟಿ ಇದೆಯಲ್ಲ, ಆ ಎಲೆಕ್ಟ್ರಿಸಿಟಿ ಈತ ನಕಲಿ ಇದನ್ನು ಕಳ್ಳತನದಿಂದ ಎಲೆಕ್ಟ್ರಿಸಿಟಿ ತನ್ನ ಮನೆಗೆ ತೊಗೊಂಡಿದ್ದಾನೆ ಅಂತ ಈತ ಮೇಲೆ ಕೇಸಾಗತ್ತೆ. ಕೋಟಿಗಟ್ಟಲೆ ದುಡ್ಡನ್ನು ಈತನ ಮೇಲೆ ಜುಲ್ಮಾನೆ ಹಾಕಲಾಗತ್ತೆ. ಈಗ ಹುಲಿಯ ಥರ ಈತ ಓಡಾಡ್ತಾ ಇದ್ದವನು ಇಲಿಯ ಥರ ಆಗಿದ್ದಾನೆ. ಅಲ್ಲಿ ಒಟ್ಟು 19 ಕೊಳಗಳು ಸಿಕ್ಕಿದಾವ ಊರಲ್ಲಿ, 68 ಪುಷ್ಕರಣಿಗಳಿದ್ದಾವೆ. ಇದೆಲ್ಲವನ್ನು ಮುಚ್ಚಿ ಹಾಕಲಾಗಿತ್ತು. ಮುಸಲ್ಮಾನರು ಸಂಪೂರ್ಣವಾಗಿ ಅದನ್ನು ಆಕ್ರಮಿಸ್ಕೊಂಡ್ಬಿಟ್ಟಿದ್ರು. ಈ ವರದಿ ಬಂದ ಸಂದರ್ಭದಲ್ಲಿ ನನಗಿದೆಲ್ಲ ನೆನಪಾಯಿತು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಅಪ್ಪಿತಪ್ಪಿ ನಾವೆಲ್ಲ ಏನು ಹೇಳ್ತಾ ಇದ್ದೀವಿ, YogiAdityanath ಅವ್ರು ಪ್ರಧಾನಮಂತ್ರಿ ಆಗಿಬಿಡಬೇಕು, ಉತ್ತರ ಪ್ರದೇಶ ಒಂದೇ ಅಲ್ಲ ದೇಶವನ್ನು ಕಾಪಾಡಬೇಕು, ನರೇಂದ್ರ ಮೋದಿ ಭಾಳ ಸೌಮ್ಯವಾದಿ ಅಂತೆಲ್ಲ ಹೇಳ್ತಾರಲ್ಲ, ಅವರು ಯೋಚನೆ ಮಾಡಬೇಕು. ಅಪ್ಪಿತಪ್ಪಿ ಏನಾದರೂ YogiAdityanath ಅವ್ರನ್ನ 2027ರಲ್ಲಿ ಉತ್ತರ ಪ್ರದೇಶದಿಂದ ತೆಗೆದು ಕೇಂದ್ರಕ್ಕೆ ಹಾಕಿದರೆ, ಅಥವಾ ಉತ್ತರ ಪ್ರದೇಶದಲ್ಲಿ 2027ಕ್ಕೆ ಅವರೇನಾದರೂ ಸರ್ಕಾರ ಬರೋದು ಕಷ್ಟ ಆದರೆ, ಮುಂದೆ ಅಖಿಲೇಶ್ ಯಾದವ್ನ ಸಂದರ್ಭದಲ್ಲಿ ಉತ್ತರ ಪ್ರದೇಶ ಹೇಗೆ ಪಾಕಿಸ್ತಾನ ಆಗಿ ಮಾರ್ಪಡುಗೊಳ್ಳತ್ತೆ ಅನ್ನೋದಕ್ಕೆ ಇದೆಲ್ಲವನ್ನು ಹೇಳಿದೆ. ಕೇವಲ ಉತ್ತರ ಪ್ರದೇಶ ಮಾತ್ರ ಅಲ್ಲ, ಈ ದೇಶದ 10 ರಾಜ್ಯಗಳಲ್ಲಿ ನಾವು ಹಿಂದೂಗಳ ಅಲ್ಪಸಂಖ್ಯಾತರಾಗಿದ್ದೀವಿ. ಅದರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗುವುದರ ಬಗ್ಗೆ ಯಾವುದೇ ಅನುಮಾನ ಇಟ್ಕೋಬೇಡಿ. ಹಿಂದೂಗಳ ಪರವಾಗಿ ಧ್ವನಿಯನ್ನೆತ್ತುವ ಕೆಲಸವನ್ನು ಮಾಡಿ. ನೀವೇನು ಬೀದಿಗೆ ಹೋಗಿ ಹೋರಾಟ ಮಾಡಬೇಡಿ. ನಮ್ಮ ಮೇಲೆ ಆಗುವಂಥ ಆಕ್ರಮಣವನ್ನು ನೈತಿಕವಾಗಿ ಸಾತ್ವಿಕವಾಗಿ ವಿರೋಧಿಸುವಂಥ ಮನಸ್ಥಿತಿಗೆ ಬನ್ನಿ. ಒಬ್ಬ ಮುಸಲ್ಮಾನರನ್ನು ಕರ್ಕೊಂಬಂದು ಇವತ್ತು ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಿ ಪೂಜೆಯನ್ನು ಮಾಡಿಸ್ತೀನಿ ಅಂತ ಸಿದ್ದರಾಮಯ್ಯ ಓಡಾಡ್ತಾ ಇದ್ದಾರೆ. DK Shivakumar ಹೇಳ್ತಾರೆ ಹಿಂದೂಗಳ ಆಸ್ತಿ ಅಲ್ಲ ಚಾಮುಂಡಿ ಬೆಟ್ಟ ಅಂತ ಹೇಳ್ತಾರೆ. ಇಂಥವ್ರ ಮಧ್ಯೆ ಹಿಂದೂಗಳು ಉಳಿಯಲಿಕ್ಕೆ ಸಾಧ್ಯವ? ಆಲೋಚನೆ ಮಾಡಿ ನೋಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.